ಅಲ್ಲಿ ಸೆಂಟ್ರಲ್.
ಬಿಸಿನಾ?
ಇಲ್ಲಿ ಕಲರ್ ಕಲರ್ ತಲೆ ಮಾಡ್ಸಿದ್ದೀನಿ. ನಿನ್ ತಲೆ ನೋಡು, ಬೋರ್ ತಲೆ, ನಿಮ್ಮ ಆರ್ಸ್ ತಲೆ ನೋಡು, ಕೆಂಚ್ ತಲೆ. ಏ ಇಲ್ಲಿ ನೋಡು, ಇಲ್ಲಿ ನೋಡಿ ಇವಳು.
ಅಲ್ಲೋಡು ಮನೆ ಅವ್ರ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಸಕ್ಕದಾಗಿರುವಂಥ ಬಿರಿಯಾನಿ ಮತ್ತು ಚಿಕನ್ ಫ್ರೈ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ, ಯಾರಿಗೆಲ್ಲ ಲೈಟ್ ಮಸಾಲ ನನಗೆ ಒಟ್ಟಲ್ಲಿ ಬಿರಿಯಾನಿ ತಿನ್ನಬೇಕು ಅಂತಿರುತ್ತೋ ಈ ರೆಸಿಪಿನ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ ಆ್ಯಂಡ್ ಸಕ್ಕದಾಗಿರತ್ತೆ. ನನಗಂತೂ ತುಂಬಾ ಇಷ್ಟ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಕಾಂಬಿನೇಷನ್ ಅಂದರೆ ಮೊಸರು ಬಜ್ಜಿಗಿಂತ ಚಿಕನ್ ಫ್ರೈ ತುಂಬ ಇಷ್ಟ ಆಗುತ್ತೆ. ತುಂಬಾ ಸಿಂಪಲ್, ಬಟ್ ಆದರೆ ನಾನು ನಾನು ಮಾಡಿರುವಂಥ ಸ್ಟೆಪ್ಸನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ನಿಮಗೂ ಕೂಡ ತುಂಬಾ ಡಿಲಿಷಿಯಸ್ ಆಗಿರುವಂಥ ಬಿರಿಯಾನಿ ಅಂತೂ ಖಂಡಿತ ನಿಮಗೂ ಅಚೀವ್ ಮಾಡೋಕ್ಕಾಗತ್ತೆ. ಪೇಷನ್ಸ್ ಇರಬೇಕಷ್ಟೇ ಬಿರಿಯಾನಿ ಮಾಡೋಕ್ಕೆ.
ಬಿರಿಯಾನಿಗೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ನಾನು ರುಬ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ವೀಡಿಯೋ ಮಾಡೋದು ಮರೆತು ಬಿಟ್ಟೆ, ಹಾಗಾಗಿ ಟೊಮ್ಯಾಟೊ, ಈರುಳ್ಳಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆನಾ? ಮಿಕ್ಸಿಗೆ ಏನೆಲ್ಲ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು ಮಾತ್ರ ನಾನು ಇವಾಗ ನಿಮಗೆ ಬಿರಿಯಾನಿಗೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಮೆಣಸನ್ನು ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಇಲ್ಲ, ಹಾಗಾಗಿ ಬರೀ ಪುದೀನ ಹಾಕ್ಕೋತಾ ಇದ್ದೀನಿ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ ನ್ಯಾಚುರಲಾಗಿ, ನಾವೇನು ಎಕ್ಸ್ಟ್ರಾ ಕಲರ್ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಓಕೆನಾ? ಟೊಮೆಟೊ ಮತ್ತು ಈರುಳ್ಳಿ ಇಲ್ಲಿ ಸಪ್ರೇಟಾಗೇನೇ ಇರಲಿ, ಅದನ್ನು ಫ್ರೈಗೆ ಹಾಕ್ಕೊಳ್ಳೋಣ. ಈಗ ನಾನು ಬಿರಿಯಾನಿಗೆ ರೆಸಿಪಿ ಹೇಳ್ತಾ ಇರೋದು. ಕೊತ್ತಂಬರಿ ಇದ್ದರೆ ಕೊತ್ತಂಬರಿನೂ ಆ್ಯಡ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಅಷ್ಟೇ, ಒಂದು ಐದಾರು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಈಗ ಫೈನಾಗಿ ನಾವು ರುಬ್ಕೊಳ್ಳೋಣ.
ಫಸ್ಟ್ ಇವತ್ತು ನಾನು ಒಂದು ಸ್ಪೆಷಲ್ ಏನು ಅಂತಂದರೆ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಬೇಗ ಆಗಲಿ ಅಂತ ಅಂದ್ಬಿಟ್ಟು. ಏನಿಲ್ಲ, ಪಾತ್ರೆಯಲ್ಲೂ ಬೇಕಾದರೆ ನೀವು ಮಾಡ್ಕೋಬಹುದು. ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ರೈಸ್ ತೊಗೋತಾ ಇದ್ದೀರಿ ಅದೇ ಪ್ರಕಾರ ನೀವು ಪಲಾವೆಲ್ಲ ಯೂಶ್ವಲಿ ಹೇಗೆ ಮಾಡ್ತೀರೋ ಅದೇ ಕ್ವಾಂಟಿಟಿಯಲ್ಲಿ ನೀವು ತೊಗೊಳ್ಳಿ, ಓಕೆನಾ? ಕೆಲವೊಬ್ಬರು ಆಯಿಲ್ ಜಾಸ್ತಿ ತಿಂತಾರೆ, ಕೆಲವೊಬ್ಬರು ಕಡಿಮೆ ತಿಂತಾರೆ, ಕೆಲವೊಬ್ಬರಿಗೆ ಮೀಡಿಯಮ್ ಆಗಿರಬೇಕು, ಈ ರೀತಿ ಎಲ್ಲ ಇರುತ್ತಲ್ಲ. ಹಾಗಾಗಿ ನಿಮಗೆ ಹೇಗೆ ಬೇಕೋ ನಿಮ್ಮ ರಿಕ್ವೈರ್ಮೆಂಟ್ ತಕ್ಕ ತಕ್ಕದಂಗೆ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಏಲಕ್ಕಿ ಮತ್ತು ಒಂದು ಪಲಾವ್ ಎಲೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕಸ್ತೂರಿ ಮೆಥಿ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಒಲೆ ನಾವು ಏನಕ್ಕೆ ಆಚೆ ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮ ಮನೇಲಿ ದೇವಸ್ಥಾನಕ್ಕೆ ಹೋಗಿದ್ರು, ಅವತ್ತು ಸಂಡೇ ಬೇರೆ, ಸರಿ ಆಯಿತು ಆಚೆ ಮಾಡ್ಕೊಂಡು ತಿಂದ್ಬಿಡೋಣ ಅಂಥೇಳಿ, ಇನ್ನೇನು ವೆಜ್ ಮಾಡೋದು ಅಂಥೇಳಿ ನಾವು ಆಚೆ ಮಾಡ್ಕೊಂಡು ತಿಂದ್ವಿ. ಸಕ್ಕತ್ತಂದರೆ ಸಕ್ಕತ್ತಾಗಿ ಬಂದಿತ್ತು. ಅದು ಅಲ್ಲದೆ ನಮ್ಮ ಮನೆ ಹತ್ರ ವಿಪರೀತ ಗಾಳಿ ಅಂದರೆ ಗಾಳಿ, ಇದ್ರಲ್ಲಿ ಬಿರಿಯಾನಿ ಏನಕ್ಕಾದರೂ ಮಾಡಿದ್ವೋ ಅಂತ ಅನ್ನಿಸ್ಬಿಡ್ತು, ಅಷ್ಟು ಕಷ್ಟ ಆಗ್ಬಿಡ್ತು ಆಚೆ ಮಾಡೋಷ್ಟರಲ್ಲಿ. ಇಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಒಂದು ನಾಲ್ಕರಿಂದ ಐದು ಟೊಮ್ಯಾಟೊನ ನಾನಿಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇದು ಬೇಗ ಟೊಮ್ಯಾಟೊ ಬೇಯಬೇಕು ಅಂತಂದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅರ್ಶಿನ ಪುಡಿನ ಹಾಕ್ಕೊಂಡ್ರೆ ಬೇಗ ಬೇಗ ಅಂದರೆ ಬೇಗ ಟೊಮೆಟೊ ಚೆನ್ನಾಗಿ ಸಾಫ್ಟಾಗಿ ಬೆಂದ್ಬಿಡತ್ತೆ. ಹಾಗಾಗಿ ನೀವು ಉಪ್ಪು ಮತ್ತು ಅರಿಶಿನ ಇದೆಲ್ಲರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲರೂ ಇದನ್ನೇ ಫಾಲೋ ಮಾಡ್ತಾರೆ ಕೂಡ. ಇದನ್ನು ಚೆನ್ನಾಗಿ ಪೇಷನ್ಸಿಂದ ಬೇಯಿಸ್ಕೋಬೇಕಾಗತ್ತೆ. ನಾವು ಟೊಮೆಟೊ ಎಷ್ಟು ಹಾಕ್ಕೋತೀವೋ ಅದು ಟೊಮೆಟೊ ಬಿರಿಯಾನಿ ಬೇರೆ, ಅದು ಅದು ಬೇರೆ ಇದೆ. ಈ ಬಿರಿಯಾನಿಗೆ ಮೀಡಿಯಮಾಗಿ ಹಾಕ್ಕೊಂಡ್ರೆ ಸಾಕು, ನಾವೇನು ಜಾಸ್ತಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಆದರೆ ಫೈನಾಗಿ ಬೇಯಿಸ್ಕೋಬೇಕಾಗತ್ತೆ. ಇಲ್ಲಿ ರುಬ್ಬಿಟ್ಕೊಂಡಿರೋ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ರುಬ್ಬಿಟ್ಕೊಂಡಿರೋದಂದರೆ ಏನೆಲ್ಲ ಹಾಕ್ಕೊಂಡಿದ್ದೀನಿ ಅಂತ ನಾನು ಈಗ ಆಲ್ರೆಡಿ ಹೇಳಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಒಂದು ಸ್ವಲ್ಪ ಲವಂಗ ಲವಂಗ ಮತ್ತು ಮೆಣಸು, ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಬೇಕು. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಕಲರ್ ಚೆನ್ನಾಗಿ ಬರುತ್ತೆ, ಗ್ರೀನಾಗಿ ಬರ ಬರುತ್ತೆ. ಓಕೆನಾ? ನಾನು ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡಿದ್ದಿದ್ರೆ ನಂದು ಗ್ರೀನಾಗಿ ಬರ್ತಿತ್ತು. ನಾನು ಕೊತ್ತಂಬರಿ ಆ್ಯಡ್ ಇರಲಿಲ್ಲ, ಹಂಗಾಗಿ ಆ್ಯಡ್ ಮಾಡಿಲ್ಲ ಅಷ್ಟೇನೆ. ಇಲ್ಲಿ ಬಿರಿಯಾನಿ ಮಸಾಲ, ಆಚಿ ಬಿರಿಯಾನಿ ಮಸಾಲಾನ ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ಗರಂ ಮಸಾಲ ಬೇಕಾದರೂ ಹಾಕ್ಕೋಬೋದು. ಗರಂ ಮಸಾಲ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿ ಮಸಾಲ ಸ್ವಲ್ಪ ಹಾಕ್ಕೊಂಡು ಒಂದು ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡ್ರು ನಡೆಯುತ್ತೆ. ಅಥವಾ ನೀವು ಪೂರ್ತಿ ಬಿರಿಯಾನಿ ಮಸಾಲೆ ಹಾಕೋತೀನಿ ಅಂತಂದರೆ ನೋ ಪ್ರಾಬ್ಲಮ್. ನೀವು ಒಂದು ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡಿಕೊಂಡ್ರೆ ನನ್ನ ಪ್ರಕಾರ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಿರೋದು. ಇದು ಚೆನ್ನಾಗಿ ಎಣ್ಣೆ ಬಿಡೋ ತನಕನೂ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ತಟ್ಟೆ ಮುಚ್ಚಿಟ್ಬಿಟ್ರೆ ನೀಟಾಗಿ ಒಂದು ಎರಡು ಮೂರು ನಿಮಿಷ ಬೇಯಿಸಿದ್ರೆ ಸಾಕು, ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿರತ್ತೆ. ಎಣ್ಣೆ ಬಿಟ್ಟಿದ್ದಾದಮೇಲೆ ತೊಳೆದಿಟ್ಟಿರುವಂಥ ಚಿಕನ್, ನಿಮ್ಗೆ ಎಷ್ಟು ಚಿಕನ್ ಹಾಕಬೇಕು ಅಂತಿರ್ತೀರೋ ನೀವು ಅಷ್ಟು ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಚಿಕನ್ ಬೇಯೋ ತನಕ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇನೆ. ಬಿರಿಯಾನಿ ವೆರಿ ಸಿಂಪಲ್, ತುಂಬ ಅಂದರೆ ತುಂಬ ಸಿಂಪಲ್. ಬಟ್ ಆದರೆ ಪೇಷನ್ಸ್ ಇರಬೇಕು, ಟೆಕ್ನಿಕ್ ಇರಬೇಕು, ನಾವು ಹೇಗೆ ಮಾಡ್ತೀವಿ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಉಪ್ಪು ಖಾರ ಕರೆಕ್ಟಾಗಿ ಹಾಕ್ಕೊಂಡ್ರೆ ಸಾಕು, ಎಲ್ಲರೂ ಕೂಡ ಬಿರಿಯಾನಿ ಮಾಡ್ಬೋದು. ಇದೇನು ದೊಡ್ಡ ವಿಷಯ ಅಂತೂ ಖಂಡಿತವಾಗೂ ಅಲ್ಲ. ಒಬ್ಬೊಬ್ರು ಮಾಡೋದು ಒಂದೊಂದು ಥರ ಟೇಸ್ಟ್ ಬರುತ್ತೆ, ಅದೊಂದೇ ಡಿಫ್ರೆನ್ಸ್ ಆಗುತ್ತೆ. ಒಬ್ಬ ಸೇಮ್ ರೆಸಿಪಿ ಮಾಡಿದ್ರು ಕೂಡ ಒಬ್ಬೊಬ್ರು ಮಾಡೋದು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಟೇಸ್ಟಸ್ ಇರುತ್ತೆ, ಅಷ್ಟೇನೆ ವ್ಯತ್ಯಾಸ. ಇಲ್ಲಿ ಒಂದು ಕಾಲು ಲೀಟ್ರ್ ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಕಾಲು ಲೀಟ್ರು ನಿಮಗೆ ಟೇಸ್ಟ್ಗೆ ಹೆಂಗೆ ಬೇಕೋ ಹಾಗೆ ಒಂದು ಕೆ ಜಿ ಚಿಕನ್ಗೆ ಒಂದು ಕಾಲು ಲೀಟ್ರ್ ಹಾಕ್ಕೊಂಡ್ರಿ ಸಾಕು, ಬೇಜಾನಾಗುತ್ತೆ. ಯಾಕಂದರೆ ನಾವು ನಿಂಬೆಹಣ್ಣು ಕೂಡ ಹಾಕ್ತೀವಲ್ಲ, ಹಾಗಾಗಿ ಸಾಕಾಗುತ್ತೆ ಅಂತ ಅನ್ಸುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ಚಿಕನ್ ಬೇಯಬೇಕಾಗುತ್ತೆ ಇಲ್ಲಿ, ಓಕೆನಾ? Almost eighty to ninety percent ಚೆನ್ನಾಗಿ ಬೆಂದ್ಬಿಡಬೇಕು ಚಿಕನ್ನು. ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ, ಯಾಕಂದರೆ ಚಿಕನ್ಗೂ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಳಿಬೇಕಲ್ವ, ಹಾಗಾಗಿ ಇಲ್ಲೇ ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಉಪ್ಪು ಬೇಕು ಅಂದರೆ ಸೇರಿಸ್ಕೊಂಡು ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಗಾಳಿ ಇದೆ ಅಂತಂದರೆ, ಅಯ್ಯೋ ಏನಕ್ಕಾದರೂ ಬೇಕಾಗಿತ್ತು ನಮಗಿದು ಅಂತ ಅನ್ನಿಸ್ಬಿಡ್ತು ನಂಗಂತೂ. ಸಾಕು ಸಾಕಾಗೋಯ್ತು ಆ ಗಾಳೀಲಿ ಮಾಡಿ ತಿನ್ನೋಷ್ಟರಲ್ಲಿ. ಆ್ಯಂಡ್ ಈ ತಟ್ಟೆ ಮುಚ್ಚಿಟ್ಬಿಟ್ಟು ಒಂದು ಐದರಿಂದ ಎಂಟು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಆಗಾಗ ತಿರುಗಿಸ್ಕೊಡ್ತಾ ಇದ್ದರೆ ನೀಟಾಗಿ ಚಿಕನ್ ಕ್ವಿಕ್ಕಾಗಿ ಬೆಂದ್ಬಿಡುತ್ತೆ. ಇನ್ನೇನು ನಾನು ಇದರಲ್ಲಿ ನೀರೇನು ಆ್ಯಡ್ ಮಾಡಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಚಿಕನಲ್ಲೇ ನೀರು ಬಿಟ್ಟಿರೋದು, ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡಬಾರ್ದು. ನೀವು ಇಷ್ಟರಲ್ಲಿ ಇದೇ ಟೈಮಲ್ಲಿ ಚಿಕನ್ ಎಲ್ಲ ಹಾಕಿದಾಗ ಒಂದು ಹತ್ತು ನಿಮಿಷ ಅಕ್ಕಿನೆಲ್ಲ ನೆನೆಸಿಟ್ಕೊಂಡು ನೀವು ಏನು ಅಕ್ಕಿ ಬೇಕಾದರೂ ಯೂಸ್ ಮಾಡ್ಬೋದು.
ಏನಪ್ಪ ಅದು ಸೋನಾ ಮಸೂರಿ ಅಕ್ಕಿ, ಅದ್ರ ಜೊತೇಲಿ ಬಾಸುಮತಿ ಮಿಕ್ಸ್ ಬೇಕಾದರೆ ಹಾಕ್ಕೋಬೋದು, ಅಥವಾ ಪ್ಲೇನ್ ಬಾಸುಮತಿ ಬೇಕು ಅಂತಂದ್ರೆ ಹಾಕ್ಕೋಬೋದು. ಜೀರಾ ರೈಸ್ ಬರುತ್ತಲ್ಲ ಅದನ್ನೂ ಬೇಕಾದರೆ ಹಾಕ್ಕೋಬೋದು. ಟೋಟಲಿ ನಿಮ್ಮ ಚಾಯ್ಸ್, ರೈಸ್ ಬಂದ್ಬಿಟ್ಟು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಇನ್ನು ರೇಷನಲ್ಲಿ ಕೊಡ್ತಾರಲ್ಲ ಆ ಅಕ್ಕಿ ತಿನ್ನೋರಾದರೆ ಅವು ಅದರಲ್ಲೂ ಮಾಡ್ಕೋಬೋದು. ಆದರೆ ಬಿಸಿ ಬಿಸಿ ಆಗಿದ ತಕ್ಷಣ ತಿನ್ಕೋಬೇಕಾಗುತ್ತೆ ಅಷ್ಟೇನೆ. ಇನ್ನು ಎಲ್ಲಾನು ಕೂಡ ಸ್ವಲ್ಪ ಟೇಸ್ಟ್ ವೈಸ್ ಸ್ವಲ್ಪ ವೇರಿ ಆಗ್ಬೋದು ಅಷ್ಟೇನೆ. ಬಿರಿಯಾನಿ ತಿನ್ನಬೇಕು ಅಂತಂದರೆ ಖಂಡಿತ ಎಲ್ಲ ಎಲ್ಲ ರೈಸಲ್ಲೂ ಮಾಡ್ಕೊಂಡು ತಿನ್ಬೋದು. ಟೇಸ್ಟ್ ವೈಸ್ ಸ್ವಲ್ಪ ಡಿಫರ್ ಆಗುತ್ತೆ ಅಷ್ಟೇನೆ. ಮತ್ತು ಇಲ್ಲಿ ನಾನು ಒಂದು ಒಂದು ನಿಂಬೆಹಣ್ಣ ಸೇರಿಸ್ಕೊಂಡು ಒಂದು ಸ್ವಲ್ಪ ಪುದೀನಾನ ಹಾಕ್ಕೋತಾ ಇದ್ದೀನಿ. ಪುದೀನ ಫ್ಲೇವರ್ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಕುದಿ ಬರ್ತಾ ನಾನು ಅಕ್ಕಿನ ಸೇರಿಸ್ಕೊತೀನಿ. ಚೆನ್ನಾಗಿ ನೀರು ಕುದಿಬೇಕು, ಓಕೆನಾ? ಅದಾದಮೇಲೆ ಅಕ್ಕಿನ ಸೇರಿಸ್ಕೊಳ್ಳಿ. ಫಸ್ಟ್ ನೀರು ಕುದಿಯೋಕ್ಕೆ ಮುಂಚೆ ಅಕ್ಕಿ ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಮಾಡೋದನ್ನ ಇಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ ಮಮ್ಮಿ ಹೆಂಗೆ ಹೇಳ್ಕೊಟ್ರೆ ನಾನು ಅದನ್ನು ಮಾಡ್ತಾಯಿದ್ದೀನಿ. ಇಲ್ಲ ಅಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಅಕ್ಕಿ ನೆನೆಸಿರ್ತೀವಲ್ಲ ಹುಷಾರಾಗಿ ತಿರುಗಿಸ್ಬೇಕು. ಅಕ್ಕಿ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ, ಹಾಗಾಗಿ ನಿಧಾನಕ್ಕೆ ತಿರುಗಿಸ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು, ಅಂದರೆ ನಾನು ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಇವಾಗಲೇ ತುಪ್ಪ ಹಾಕ್ತಾಯಿದ್ದೀನಿ. ಪಾತ್ರೆಯಲ್ಲಿ ಮಾಡಿದರೆ almost eighty to eighty percent ಆಗೋ ತನಕನೂ ಅಕ್ಕಿ ಎಲ್ಲ ಅನ್ನ ಎಲ್ಲ ಬೆಂದ ಮೇಲೆ ಸ್ವಲ್ಪ ಮೇಲೆ ಹಾಕಿ ಆಮೇಲೆ ದಮ್ಗೆ ಹಾಕ್ತಿದ್ದೆ ನಾನು ಯೂಶ್ವಲಿ. ಇದು ಕುಕ್ಕರ್ ಆಗಿರೋದ್ರಿಂದ ಮುಂಚೆನೇ ಸೇರಿಸ್ಕೊತಾ ಇದ್ದೀನಿ. ಒಂದು ವಿಸಿಲ್ ಸಾಕು, ಬೇಜಾನಾಯಿತು. ಅದಾದಮೇಲೆ ಪ್ರೆಷರೆಲ್ಲ ಹೋದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಚಿಕನ್ ರೆಸ್ ಚಿಕನ್ ಫ್ರೈ ರೆಸಿಪಿನ ಹೇಳ್ತೀನಿ. ಇದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಶುಂಠಿ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗನ ಮಿಕ್ಸ್ ರುಬ್ಬಿ ಇಟ್ಕೊಂಡಿದ್ದೆ. ಬಿರಿಯಾನಿಗೆ ರುಬ್ಬಿದ್ನಲ್ಲ ಅದರಲ್ಲೇ ಒಂದು ಎರಡು ಮೂರು ಸ್ಪೂನ್ ಎತ್ತಿಟ್ಕೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ಇದು ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಇಲ್ಲಿ ಪ್ಲೇನ್ ಟೊಮ್ಯಾಟೊ ಮತ್ತು ಈರುಳ್ಳಿನ ರುಬ್ಬಿ ಇಟ್ಕೊಂಡಿದ್ದೆ ನಾನು. ಇನ್ನು ಫ್ರೈ ಆಗೋಷ್ಟರಲ್ಲಿ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಹೇಳಿದ್ನಲ್ಲ, ಗಾಳಿ ಜಾಸ್ತಿ ಇತ್ತು ಆ್ಯಂಡ್ ನಮಗಂತೂ ತುಂಬಾ ಹೊಟ್ಟೆ ಹಸಿವು ಆಗಿಬಿಟ್ಟಿತ್ತು. ಹಾಗಾಗಿ ನಾಷ್ಟ ಕೂಡ ತಿಂದಿರಲಿಲ್ಲ, ನಾನು ರುಬ್ಬಿಟ್ಟೆ ಮಾಡಿಬಿಡೋಣ ಅಂಥೇಳಿ ಮಾಡಿಕೊಂಡೆ. ಎರಡನ್ನೂ ರುಬ್ಬಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದ್ರಕ್ಕೂ ಅಷ್ಟೇನೆ ಬೇಗ ಬೇಯಬೇಕು ಅಂತಂದರೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬಿಟ್ರೆ ಒಂದು ಟೂ ಮಿನಿಟ್ಸಲ್ಲಿ ಚಕ್ ಅಂತ ರೆಡಿ ಆಗಿಬಿಡುತ್ತೆ. ಇದನ್ನು ಫಟಾಫಟ್ ಅಂತ ಮಾಡಿಬಿಡ್ಬೋದು ಈ ಚಿಕನ್ ಫ್ರೈನ. ಏನಿಲ್ಲ, ಎಲ್ಲ ರುಬ್ಬಿಟ್ಕೋಬೇಕು ಅಷ್ಟೇನೆ. ಟೊಮೆಟೊ ಈರುಳ್ಳಿ ರುಬ್ಬಿಟ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಎಲ್ಲ ಅಟ್ ಎ ಟೈಮ್ ಇದನ್ನು ಬ್ಯಾಕ್ ಟು ಬ್ಯಾಕ್ ಹಾಕ್ಬಿಟ್ಟು ನೀವು ಒಂದು ತಟ್ಟೆ ಕ್ಲೋಸ್ ಮಾಡಿಟ್ಬಿಟ್ರು ನಡೆದು ಬಿಡುತ್ತೆ, ಬೇಗ ಆಗಿಬಿಡುತ್ತೆ. ಒಂದು ಸ್ವಲ್ಪ ಖಾರದ ಪುಡಿ, ಚಿಕನ್ ಫ್ರೈ ಮಸಾಲ ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಟೈಮ್ ಇದ್ದರೆ ಒಂದೊಂದೇ ಫ್ರೈ ಆಗಿ ಆಮೇಲೆ ಬೇಕಾದರೆ ನೀವು ಹಾಕ್ಕೋಬೋದು. ನಿಮ್ಗೆ ಟೈಮ್ ಇಲ್ಲ ಅಂತಂದರೆ ಒಂದೇ ಸತಿ ಹಾಕ್ಬಿಟ್ಟು ಒನ್ ಪಾಟ್ ಮೀಲ್ ಥರನೂ ಮಾಡ್ಕೋಬೋದು ಆರಾಮಾಗಿ. ಕುಕ್ಕರಲ್ಲಿ ಬೇಕಾದರೂ ಹಾಕ್ಬಿಡ್ಬೋದು, ಎಲ್ಲನೂ ಒಂದೇ ಸತಿ ಹಾಕಿ ಮಿಕ್ಸ್ ಮಾಡಿ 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 ಚಿಕನ್ನ ಹಾಕ್ಬಿಟ್ಟು ಒಂದು ವಿಸಿಲ್ ಕೂಗಿಸ್ಬಿಟ್ರೆ ಡನ್. ನೀರೇನು ಒಂದು ಸ್ವಲ್ಪ ಆ್ಯಡ್, ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಹಾಕಿದ್ರೆ ಸಾಕು ನೀರು. ಬೇಗ ತಟ್ಟಂತ ನಿಮಗೆ ಚಿಕನ್ ಫ್ರೈ ಆಗಿಬಿಡತ್ತೆ.
ಇವಾಗಂತೂ ನಿಮಗೆ ಟೈಮ್ ಇತ್ತು ಅಂತಂದರೆ ಖಂಡಿತ ನಿಮ್ಮ ನಿಧಾನಕ್ಕೆ ಪಾತ್ರೆಯಲ್ಲಿ ಮಾಡ್ಕೋಬಹುದು. ಪಾತ್ರೆಯಲ್ಲೂ ಅಷ್ಟೇ ಬೇಗನೆ ಆಗಿಬಿಡತ್ತೆ. ಅದು ಡಿಪೆಂಡ್ಸ್, ನೀವು ಹೇಗೆ ಮಾಡ್ಕೋತೀರೋ ಅದೇ ಥರ, ನಿಮ್ಮ ಸಿಚುವೇಶನ್ಗೆ ಹೇಗೆ ನಿಮ್ಗೆ ಕಂಫರ್ಟ್ ಇರುತ್ತೋ ಆ ರೀತಿ ಮಾಡ್ಕೊಂಡು ಹೋಗಿ ಅಷ್ಟೇನೆ. ನಾನಂತೂ ಹಾಗೆ ಮಾಡೋದು ಅಡುಗೆಯಲ್ಲಿ, ಹೀಗೆ ಹಾಗೆ ಹಾಗೆ ಹೀಗೆ ಮಾಡಬೇಕು ಅದೆಲ್ಲ ನಾನು ವೆಯ್ಟ್ ಮಾಡಲ್ಲ. ಟಕ್ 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 ಅಂತ ನಂಗೆ ಆಗ್ಬಿಡ್ಬೇಕು ಅಡುಗೆಗಳಂತೂ. ಲಾಸ್ಟಲ್ಲಿ ಒಂದು ಸ್ವಲ್ಪ ಪುದೀನ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ತಟ್ಟೆ ಮುಚ್ಚಿ ಇಟ್ಬಿಡ್ತೀನಿ. ಒಂದು ಐದು ನಿಮಿಷ ಬಿಟ್ಟು ಕಲಿಸ್ದೆ ಐದು ನಿಮಿಷ ಬಿಟ್ಬಿಟ್ರೆ ಈ ರೀತಿ ಎಣ್ಣೆ ಬಂದಿರುತ್ತೆ. ಇನ್ನೂ ಬೇಕು ಅಂತಂದರೆ ನಿಮಗೆ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಅಂದರೆ ಸಾಸ್ ಎಲ್ಲ ಇದೆಯಲ್ಲ, ಆ ನೀರಿನ ಅಂಶ ಎಲ್ಲ ಚೆನ್ನಾಗಿ ಎಳ್ಕೊಳೋ ತನಕನೂ ನೀವು ಗಟ್ಟಿಯಾಗಿ ಬೇಕಾದರೆ ಮಾಡ್ಕೋಬೋದು. ಅಥವಾ ಈ ರೀತಿ ಇರಲಿ ಪರವಾಗಿಲ್ಲ, ಮುದ್ದೆಗೆಲ್ಲ ತಿಂತೀನಿ, ಚ ಚಪಾತಿ ದೋಸೆ ಈ ಇಡ್ಲಿಗೆ ಈ ರೀತಿ ಎಲ್ಲ ತಿಂತೀನಿ ಅಂತಂದ್ರೂ ಕೂಡ ಹಿಂಗೆ ಬಿಡ್ಬೋದು, ಏನು ತೊಂದರೆ ಇಲ್ಲ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಎಣ್ಣೆ ಬಿಡೋ ತನಕನೂ ಚೆನ್ನಾಗಿ ವೆಯ್ಟ್ ಮಾಡಿಬಿಟ್ಟು ತಿರುಗಿಸ್ಕೊಟ್ಬಿಟ್ರೆ ಡನ್. ಸಖತ್ತಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಸ್ಪೈಸಿಯಾಗಿ ನಿಮಗೆ ನಾಲ್ಗೆಲ್ಲ ನೆಟ್ಟಗಾಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಚಿಕನ್ ಫ್ರೈ. ದೋಸೆಗೆ ಇದ್ಬಿಟ್ಟೆ ಸಾಕು, ಒಂದು ಎರಡು ದೋಸೆ ತಿನ್ನೋಳು ನಾನು ಮೂರು ದೋಸೆ ತಿಂದ್ಬಿಟ್ಟಿರ್ತೀನಿ. ನಂಗೆ ತುಂಬ ಇಷ್ಟ ಆಗುತ್ತೆ ದೋಸೆ ಜೊತೆ ಚಿಕನ್ ಫ್ರೈ ಅಂತೂ ಸಿಕ್ಕಾಪಟ್ಟೆನೇ ಇಷ್ಟ. ಮುದ್ದೆ ಜೊತೆಲೂ ಚೆನ್ನಾಗಿರುತ್ತೆ, ತೆಳ್ಳಗೆ ಮುದ್ದೆ ಮಾಡಿಬಿಟ್ರೆ ಸಕ್ಕತ್ತಾಗಿರುತ್ತೆ. ಲಾಸ್ಟಲ್ಲಿ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಅಂತೂ ಕೊನೆಗೆ ರೆಡಿ ಆಯಿತು. ಆಲ್ಮೋಸ್ಟ್ ಇದೊಂದು ಫಾರ್ಟಿ ಫೈವ್ ಮಿನಿಟ್ಸ್ ಒನ್ ಅವರಲ್ಲಿ ಎರಡೂ ಕೂಡ ಆಯಿತು. ಗಾಳಿ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ನಿಧಾನಕ್ಕೆ ಗ್ಯಾಸ್ ಹಚ್ಚಿ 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 ಮಾಡೋಷ್ಟರಲ್ಲಿ ಸಾಕಾಯ್ತು ನನಗೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಡ್ತು. ಇನ್ನು ಒಲೇಲಿ ಮಾಡಿಬಿಟ್ಟಿದ್ದಿದ್ರೆ ಒಲೇಲಿ ಮಾಡೋಣ ಅಂತಿದ್ದೆ, ಅದಂತೂ ಕತೆ ಗೋವಿಂದ ಆಗ್ಬಿಡ್ತಾಯಿತ್ತು ನನ್ನ ಕತೆ. ಹೆಂಗೋ ಗ್ಯಾಸಲ್ಲಿ ಫೈನಲೈಸ್ ಮಾಡಿಬಿಟ್ಟು ಗ್ಯಾಸಲ್ಲಿ ಮಾಡಿದ್ದಾಯಿತು. ಇನ್ನು ಹೇಮಂತ್ ಅವ್ರಿಗೆ ಊಟ ಬಡಿಸ್ತಾ ಇದ್ದೆ. ಅವ್ರಿಗೆ ಬೋನ್ ಪೀಸೇ ಇರಬೇಕು. ಆಲ್ಮೋಸ್ಟ್ ಎಲ್ಲರೂ ಬೋನ್ ಪೀಸಸ್ಸೇ ಇಷ್ಟಪಡ್ತಾರೆ, ಕೆಲವೊಬ್ಬರು ಮಾತ್ರನೇ ಈ ಗಟ್ಟಿಯಾಗಿರುವಂಥ ಮಾಂಸನ ಇಷ್ಟಪಡ್ತಾರೆ. ನಾನು ಎರಡೂ ಟೂ ಇನ್ ಒನ್ ಅಂತ ಹೇಳ್ಬೋದು. ನಂಗೆ ಅದೇ ಇದೆ ಅಂತೆಲ್ಲ ಏನೂ ಇಲ್ಲ. ಬಟ್ ಆದರೆ ನಂಗೆ ಕತ್ ಪೀಸ್ ಅಂದರೆ ಮಾತ್ರ ನಂಗೆ ಆಗಲ್ಲ. ಚಿಕನಲ್ಲಿ ಕತ್ ಪೀಸ್ ಇದ್ದರೆ ನಂಗೆ ಇಷ್ಟನೇ ಆಗಲ್ಲ, ನನಗೆ ನಾನು ತಿನ್ನೋದೇ ಇಲ್ಲ ಅದನ್ನು. ಬಾಣಂತನದಲ್ಲಿ ತಿನ್ನಬೇಕು ಅಂತ ಹೇಳ್ತಾರೆ, ಅದೇನೋ ನಾನು ತಿಂದಿಲ್ಲ, ನನಗೇನೋ ಇಷ್ಟ ಆಗಲಿಲ್ಲ.
ಹೆಂಗದು ಬಡ
Do you care?
ಚೆನ್ನಾಯ್ತಾ?
ಪುನಃ
ಇಲ್ಲ ನಂಗೊಂದು ತುತ್ತಿಕ್ ಬಿಸಿನಾ?
ಬಿಸಿನ ಆರೋಯ್ತಲ್ಲ, ನಾನು ತಿಂದ್ನಲ್ಲ ಅದೇ ನಿಂಕದು ಬಿಸಿ.
ಚೆನ್ನಾಯ್ತು.
ಇನ್ನೊಂದು
ಹ್ಞೂ ನೋಡಪ್ಪ, ಜಿಯ ತತ್ತಳು ನಿನ್ನ ಮಗಳು.
ನಂಗೆ ತಪ್ಪು ಬಂದಿಲ್ಲ.
ಹಾಂ, ನೀನು ತಗೊಂಬಂದಿಲ್ಲ ಬಾ ಚಿನ್ನಿ, ಗುಡ್ ಗರ್ಲ್.
ಸಕ್ಕತ್ತಾಯ್ತು.
Thank you Chinni. Okay ಪಾಪ ಅನ್ನ.
ಬಾಬು.
ಬಾಹುಬಲಿ ಪುಟ್ಟಿ
ಬಾಹುಬಲಿನ ಶುಕಿ?
ಬಾಹುಬಲಿ ಚಿಕ್ಕ ಮಗು ಇನ್ನ ಬೋರ್ಡ್ ಬಾಹುಬಲಿ ಇದು, ಆದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹೌದಾ ಮನೆ? ಚಿನ್ನಿ, ಶಾರ್ವರಿ, ಬಾಹುಬಲಿನ ನೀನು?
ಮರಿಯಾಕಲ್ಲ.
ಫೋನಾಗಿರೋ ಯೂನಿಕಾರ್ನ್ ತೋರಿಸ್ಬಿಟ್ಟು ಇವಳು ಇವಳು ನೋಡ್ರಿ, ಅವ್ರ ಕಾರ್ಸು ಬರೀ
ಅಣ್ಣ ನಮ್ದು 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 ಕಲರ್ ಕಲರ್ ಹಾಕಿದ್ದೆ.
ಏ ಇಲ್ಲಿ ನೋಡಿ, ಇಲ್ಲಿ ಕಲರ್ ಕಲರ್ ತಲೆ ಪಡ್ಸಿದ್ದೀರಿ. ನಿನ್ ತಲೆ ನೋಡು, ಬೋರ್ಡ್ ತಲೆ, ನಿಮ್ಮ ಆರ್ಸ್ ತಲೆ ನೋಡು,
ನಾವು ನಮ್ದು ಹೆಂಗತ್ತೆ, ನಾವು ನಾವು ಕಲರ್
ಕೆಂಚ್ ತಲೆ. ಏ ಇಲ್ಲಿ ನೋಡು,
ಅಲ್ಲೋಡ ಮನೆ
ಕಲರ್
ಇಲ್ಲಿ ನೋಡಿ,
ಅವ್ರ
ಕಲರ್
ಇವಳು ಇವಳು ನಮ್ಮ ಕಸಿನ್, ಅವಳು ಬಂದು ಕುತ್ಕೊಂಡಿದ್ಲು ಆರ್ಸ್ ಮೇಲೆ.
ಅಲ್ಲೋಡ ಅಲ್ಲಿ ಕಲರ್ ಕಲರ್.
ಅವಳು ಬೆಳ್ಕೊಳ್ಳೋದು ಒಂಚೂರು
ನಾವು ನಾವು ಕಲರ್ ರೆಡ್ ಹಾಕಿಲ್ಲ, ಗೋಡೆ ಮೇಲೆ ನೋಡಿ ಹೆಂಗೆ ಅನ್ನ ಅನ್ನ ಮೇಲೆ
ಬೈಕ. ಇಲ್ಲಿ ನೋಡು,
ನಮ್ದು ಬೇಬಿದು ಬೇಬಿದು ಆರ್ಸ್ ಹುಟ್ಟೈತೆ ನಮ್ದು. ಇದು ಕಲರ್ ಕಲರ್.
ಏನು ಅನ್ನ ಅಲ್ಲಿ
ನಿಂದೆಲ್ಲಿ ಬೇಬಿ
ಇಲ್ಲಿ
ಏ ಇಲ್ಲಿ ನೋಡೆ,
ಬೇಬಿನೇ ಹಾಕಿಲ್ಲ ಆರ್ಸು.
ಅಲ್ಲೋಡಮ್ಮ ಆರ್ಸುಗಳು ಕೊಮ್ಮ.
ಎಂತ ಆರ್ಸು. ನಾವಿಲ್ಲಿ ನೋಡು, ರೇನ್ಬೋ ಥರ ಎಲ್ಲ ಹಿಡ್ದಿದ್ದೀರಿ. ನಮ್ದಕ್ಕೆ ಹಿಂಗೆ ಕೊಂಬೈತಿ, ನಿಮ್ ಕೊಂಬೆ ಇಲ್ಲ.
ನಮ್ದು
ಹೆಂಗೋ ಹಿಂಗೆಲ್ಲ ನೋಡ್ತೈತೆ ನೋಡ್ಕೊಂಡು.
ಮೂತಿನಲ್ಲಿ ಎತ್ತಿತ್ತು
ನಿಮ್ಮ ಆರ್ಸ್ಗೆ ಹಿಂಗೆ ಹಿಂಗೆ ನೋಡ್ತಾರ. ನಿಮ್ಮ ಆರ್ಸ್ ಕಣ್ಣು ಹಿಂಗೆ ತಿರ್ಕೊಂಬಿಟ್ಟೈತೆ ನಿಮ್ಮ ಆರ್ಸ್.
ಕಟ್ಟ ನಿಂದು
ನಮ್ದು ನೋಡಿ ಹಿಂಗೆ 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 ಕೊಂಬೈತೆ. ನಿಂಗೂ ಕೂದ್ಲಿಲ್ಲ.
ಬಾಯಿ ನೋಡ.
ಬಾಯ್
ಇಲ್ಲ ನೋಡಿ, ನಮ್ಮ ಆರ್ಸ್ಕ ಸಿಕ್ಸ್ ಪ್ಯಾಕ್ಸ್ ಐತೆ.
ನೋಡಮ್ಮ ಆರ್ಸು.
ಬೈಸಿಪ್ಸ್ ನೋಡಿ ಹೆಂಗೈತೆ. ನಿಮ್ಮ ಆರ್ಸ್ ನೋಡು, ಕಾಲೇ ಹಿಂಗೆ ತಿರ್ಕೊಂಬಿಟ್ಟೈತೆ ಅದಕ್ಕೆ ಸೆಕೆಂಡ್ ಒನ್. ನಮ್ಮ ಆರ್ಸ್ ನೋಡಿ ಇಲ್ಲಿ ಹೆಂಗೈತೆ. ಮಾತಾಡಕ್ ಬಂದಿಲ್ಲ ಅಂದ್ರೆ ಹಿಂಗೆ ಗೈಸ್.
ನೋಡ್ ಬಾಯಿ ಹೆಂಗೈತೆ.
ಏ ನಮ್ಮ ಆರ್ಸ್ ನೋಡು, ಹ್ಮ್ ಅಂತ ಹಿಂಗೆ ಜಾಲ ಇನ್ ಹೆಂಗೈತೆ ನಿಮ್ಮ ಆರ್ಸ್ಕ.
ಪಿಂಕ್ ಕಲರ್ ಲಿಪ್ಸ್ ನಮ್ಮ ಆರ್ಸ್ದು.
ಏನೋ ಹಿಂಗೆ ಕಡ್ಡಿ ಪುಡಿ ಕಡ್ಡಿ.
ನಾವು
ಅಯ್ಯೋ, ನಮ್ಮ ಆರ್ಸ್ ಮೂಗ್ ತೂತ್ ನೋಡ್ದೆ ಎಷ್ಟು ದೊಡ್ಡದಾಗೈತೆ.
ಹಿಂಗಂತದ ಕೂದ್ಲು.
ನಿಮ್ಮ ಆರ್ಸ್ ತೂತ್ಕ ಯಾರೋ ಗಿಲ್ಲಾಕಿರೋದು. ಅಲ್ಲಲ್ಲಿ ತರ್ಡ್ ಬನ್ಕ ತರ್ಡ್ ಒನ್ ನೋಡಿ ಹೆಂಗೈತೆ ಗಿಲ್ಲಾಕಿರೋದು.
ಹೌದಾ ಮನೆ?
ನಿಮ್ಮ ಆರ್ಸ್ ಮರಿಯಾಕಲ್ಲ, ಹೊಟ್ಟೆಗೆ ಬೇಬಿ ಇಲ್ಲ ಅದಕ್ಕೆ.
ಅಲ್ಲೇ ಮುಂದೆ ಮುಂದೆ ನೋಡಲ್ಲೈತೆ, ಮುಂದೆ ಮುಂದೆ ನೋಡಲ್ಲೈತೆ.
ಎಲ್ಲಿ ಕಾಣಿಸ್ಲಿಲ್ಲ. ಇಲ್ಲ.
ನೋಡಿ ಗೈಸ್, ನಮ್ದು ಎಲ್ಲೋಗಿ ಹಿಡ್ದಿದ್ದೀರ ಆರ್ಸು.
ಬೇಬಿ ಮೇಲೆ ನಮ್ಮ ಮೇಲೆ ಐತೆ ಅನ್ನೊಂದು ಮಮ್ಮ ಅಲ್ಲೈತೆ
ಹ್ಮ್
ಇವಳು ಆರ್ಸ್ ನೋಡ್ರಿ, ನಮ್ಮ ಆರ್ಸ್ ನೋಡ್ರಿ ಹೆಂಗೆ ರೇನ್ಬೋ ಹತ್ರ ಹಿಡ್ದಿದ್ದೀರಿ ನೋಡಿ.
ಮುಂದೆ. ಒಂದು ಮಮ್ಮ ಐತೆ, ಒಂದು ಜೊತೆಗೆ ಮಮ್ಮ ಐತೆ
ಹೌದಾ ಮನೆ? ಏನು ಮಾಡೋದು?
ಏ ಇಲ್ಲ ನೋಡೆ, ನಮ್ಮ ಆರ್ಸ್ ಮೂಗ್ ತೂತುಗಳು ನೋಡಿ ಹೆಂಗೈವೆ.
ನೋಡಲ್ಲ. ಮುಕ್ತು ಅನ್ನೋದು ಮುಕ್ತು
ಯಾರೋ ಹಿಂಗೆ ತೋಡ್ಬಿಟ್ಟವ್ರು ನಿಮ್ಮ ಆರ್ಸ್ ಮೂಗ್ನ.
ಇಲ್ಲ
ಇಲ್ಲ, ನಮ್ದು ಕೇರ್ ಬೆಂಡ್ ಹೆಂಗೆ ಹಾಕಿದ್ದೀರಿ?
ಏನ್ ಮಾಡೋದು ಶುಕಿ?
ಪಿಂಕ್ ಕಲರ್ ಬಾಬಿದ್ದು
ಎಂಬಂತಿಲ್ಲ.
ಏರ್ ಬೆಡ್ ಇಲ್ಲಿಲ್ಲ ಕೂದಲು ಹಿಂಗೆ, ಇದು ಯೂನಿಕಾರ್ನ್ ಹಿಂಗೆ.
ಬಾರ್ಬಿದು
ಇಲ್ಲ ಹಾಕಿಲ್ಲ.
ಪಿಂಕ್ ಕಲರ್ ಕಲರ್ ಕೂದ್ಲು ನೋಡು.
ನಿಮ್ದು ಎಲ್ಲಿ ಅದಿಲ್ಲ ಇಲ್ಲ.
ನಾವು ಹಬ್ಬ ಬರ್ತಿಲ್ಲ ಅವ್ರಿಗೆ.
ಒಬ್ಬ ಮತ್ತಿದು ಬಿದ್ದಿದ್ದು.
ನಾವು ಇವ್ರಿಗೆ ದೇವ್ರ ಮನೆ ದೇವ್ರು ಮಾಡ್ತೀವಿ.
ಅವಳಿಗೇನು ಗೊತ್ತಾಗ್ತಾ ಇಲ್ಲ ಗೈಸ್, ಅದಕ್ಕೆ ಅಂತ ತೆಗ್ದ್ಬಿಡ್ತಾಳೆ.
ನಾವ ಬಟ್ಟೆ ಬಟ್ಟಿಗೆ ಅಚ್ಚ ಬಟ್ಟಿಗೆ ಎಲ್ಲ ಅಬ್ಬ.
ನಾವು ಬಟ್ಟೆ ಎಲ್ಲ ಇಕ್ಕಲ್ಲಮ್ಮ, ನಾವು ಇದಾಕೋದು, ಏನಂತಾರೆ ಅಂದ್ರೆ ಕ್ರೌನ್, ಹಾಂ ಕಿರೀಟ ಹಾಕೋದು.
ಕಿರೀಟ.
ಅವಳಕ್ಕೂ ಆಸೆ ಆತೈತೆ ಗೈಸ್ ನಮ್ದು ಹೆಂಗೈತೆ ಅಂತ ನೋಡಕ್ಕೆ.
ನೋಡಿ ನಿಮ್ದು ಹಿಂಗೆ
ನಮ್ದಲ್ಲ ಅದು, ಅದು ಪಕ್ಕದ ಮನೆಯವ್ರದ್ದು.
ಇದೇ ತಿಂಗಳ
ಇಲ್ಲ
ಹಿಂಗೆ ಹಿಂಗೆ
ಅವ್ರದ್ದು ಚೆನ್ನಾಗಿದೆ ಅಲ್ಲ ಮನೆ,
ನೋಡಿ
ಹಿಂಗೆ.
ಹಾಗಾದ್ರೆ ಹಂಗೈತದೆ.
ಅಲ್ಲ, ನಿಮ್ ನೋಡಿ ಹಿಂಗೆ ಹೆಂಗೆ ಹಿಂಗೆ ಗೊತ್ತೈತೆ, ಕೆಂಪಕೋ ಮಂಜಕೋ ಕಾಲಕೋ ಕಳ್ಳಕೋ ಕೆಂಪಕೋ ಮಂಜಕೋ ಅಂತ. ನಮ್ ನೋಡಿ,
ಏನ್ ಮಾಡೋದು?
ನಿಂದು ನಿಂದು ಹಿಂಗೆ.
ನಿಮ್ ನೋಡು ಹಿಂಗ್
ನಿಮ್ದು ಹಿಂಗೆ.
ಹೊಟ್ಟೆ ಕಿಚ್ಚು ಹೊಟ್ಟೆ ಕೋಳಿ ಗೈಸ್ ಇವಳು. ಅವಳು ಏನೋ.
ಇದೇ ರೀತಿ ವಾದ ವಿವಾದಗಳು ನಡೀತಾನೆ ಇರುತ್ತೆ ನಮ್ಮ ಮನೆಯಲ್ಲಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತಿದ್ದಂತೆ ಟೇಕ್ ಕೇರ್, ಬಾಯ್.